ಇಂಟರೆಸ್ಟ್ ಈಲ್ಡ್ ಮತ್ತೆ ರೆಂಟಲ್ ಈಲ್ಡ್ ಅಂತ ಇದೆ. ಏನು ಈ ಇಂಟರೆಸ್ಟ್ ಈಲ್ಡ್, ರೆಂಟಲ್ ಈಲ್ಡ್ ಅಂದರೆ, ನನಗೆ ಇವತ್ತು ಇಂಡಿಯನ್ ಬ್ಯಾಂಕಿಂಗ್ ಸಿಸ್ಟಮಲ್ಲಿ ನಾನು ಹೂಡಿಕೆ ಮಾಡಿದ್ರೆ ಒಂದು ಆರರಿಂದ ಏಳು ಪರ್ಸೆಂಟು ಇಂಟರೆಸ್ಟ್ ಈಲ್ಡ್ ವರ್ಷಕ್ಕೆ ಬರುತ್ತೆ. ಅಂದರೆ ನೀವೇನಾನ ಹೂಡಿಕೆಯನ್ನು ಬ್ಯಾಂಕಲ್ಲಿಟ್ಟರೆ ವರ್ಷಕ್ಕೆ ಆರರಿಂದ ಏಳು ಪರ್ಸೆಂಟ್ ಬಡ್ಡಿ ಬರುತ್ತೆ. ಇಲ್ಲಿ ಇನ್ನೊಂದು ಮಾತನ್ನು ಕೂಡ ನಮ್ಮ ವೀಕ್ಷಕರಿಗೆ ಹೇಳ್ತೀನಿ. ಕೆಲವ್ರು ಏನು ಮಾಡ್ತಾರೆ, ಅದು ಯಾವುದೋ ಒಂದು ಕೋಆಪರೇಟಿವ್ ಬ್ಯಾಂಕ್ ಇದೆ, ಗಣೇಶ್ ಕೋಆಪರೇಟಿವ್ ಬ್ಯಾಂಕೋ ಇಲ್ಲ ಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕೋ, ನನಗಲ್ಲಿ ಹನ್ನೆರಡು ಪರ್ಸೆಂಟ್ ಬಂದ್ಬಿಡುತ್ತೆ, ಹದಿನಾಲ್ಕು ಪರ್ಸೆಂಟ್ ಬಂದ್ಬಿಡುತ್ತೆ, ನಾನು ಏನಾನ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಲಿ ಇಟ್ಟರೆ ಬರೀ ಆರು ಪರ್ಸೆಂಟ್ ಬರುತ್ತೆ, ಸೊ ಆಗ ಗಣೇಶ್ ಕೋಆಪರೇಟಿವ್ ಬ್ಯಾಂಕಲ್ಲಿ ಇಟ್ಬಿಡೋಣ ಅಂತ ದುಡ್ಡನ್ನು ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಿ ಇಡ್ತಾರೆ. ಆದರೆ ಜನ ಅರ್ಥ ಮಾಡ್ಕೋಬೇಕು, ಕೋಆಪರೇಟಿವ್ ಬ್ಯಾಂಕಲ್ಲಿ ಯಾಕೆ ಹತ್ತು ಹನ್ನೆರಡು ಪರ್ಸೆಂಟ್ ಬಡ್ಡಿ ಕೊಡ್ತಾರೆ ಅಂದರೆ, ಗಣೇಶ್ ಕೋಆಪರೇಟಿವ್ ಬ್ಯಾಂಕಲ್ಲಿ ನೀವು ದುಡ್ಡಿಟ್ರೆ ಯಾವಾಗ ವಾಪಸ್ ಬರುತ್ತೆ ಅಂತ ಗಣೇಶನಿಗೂ ಗೊತ್ತಿಲ್ಲ. ಸೊ ಆ ಡೇಂಜರು, ಆ ರಿಸ್ಕ್ ಇರೋದ್ರಿಂದಾನೇ S B I, State Bank of ಇಂಡಿಯಲ್ಲಿ ನಿಮ್ಗೆ ಆರು ಪರ್ಸೆಂಟ್ ಬಡ್ಡಿ ಬಂದರೆ ಅಲ್ಲಿ ನಿಮಗೆ ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಬರ್ತಿರುತ್ತೆ. ಸೊ ಬಡ್ಡಿ ಜಾಸ್ತಿ ಬರ್ತಿದೆ ಅಂತ ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಿ ಹೂಡಿಕೆ ಮಾಡೋದು ರಿಸ್ಕಲ್ಲಿ ಜಾಸ್ತಿ ಇರೋದ್ರಿಂದಾನೇ ಅವ್ರು ಜಾಸ್ತಿ ಬಡ್ಡಿಯನ್ನು ಕೊಡ್ತಾ ಇರೋದು ಅನ್ನೋದನ್ನು ಜ್ಞಾಪನ ಇಟ್ಕೊಳ್ಳಿ.